ಯಾವ ಶೋದಾರ ಟಿಕೆಟ್ ಸಿಗಲಿ ನಮಗೆ, ಒಟ್ಟಿನಲ್ಲಿ kasturinivasa ನೋಡ್ಕೊಂಡು ಹೋಗ್ಬೇಕು ಇವತ್ತು. ಅಣ್ಣವರು ಬೇಡ ಅಂದಿದ್ರು, ಶಿವಾಜಿ ಗಣೇಶನವರು ಮಾಡಲ್ಲ ಅಂತ ಹೇಳಿದರು. ಆದರೆ ಆ ಸಿನಿಮಾ ಅದ್ಭುತವನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ನೀ ಬಂದು ನಿಂತಾಗ ಆ ಸಾಂಗಿಗೆ ಪ್ರತಿ ಭಾನುವಾರ ಕಾಸಿನ ಸುರಿಮಳೆ ಗ್ಯಾರಂಟಿ. ಐದು ದಿನದ ಆರು ದಿನದ ಒಟ್ಟೊಟ್ಟಿಗೆ ಟಿಕೆಟ್ ಕೊಡುವಂತಹ ಸಂಪ್ರದಾಯ ಶುರುವಾಗಿದೆ ಕಸ್ತೂರಿ ನಿವಾಸದಲ್ಲಿ. ಇಂಥ ಒಂದು ಅದ್ಭುತ ಸಿನಿಮಾನ ನಾನು ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾಡಿಬಿಟ್ನಲ್ಲ, ಕಲ್ಲರಾಗಿ ಮಾಡಿದರೆ ತುಂಬ ಚೆನ್ನಾಗಿತ್ತು. ಅಣ್ಣವರ ಅಭಿನಯದ ಕಸ್ತೂರಿ ನಿವಾಸ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಿಲೀಸ್ ಆಗುತ್ತೆ. ಈ ಸಿನಿಮಾ ಅಣ್ಣವರ ಅಭಿನಯದ ಮಹೋನ್ನತ ಸಿನಿಮಾ ಅಂತ ಹೇಳ್ಬೋದು. ಅಣ್ಣವರ ಸಿನಿಮಾಗಳಲ್ಲಿ ಎಲ್ಲವೂ ಕೂಡ ಒಂದು ಒಂದು ಮೆಸೇಜ್ ಕೊಡುವಂತಹ ಸಿನಿಮಾಗಳೇ. ಅದರಲ್ಲೂ ನಾವು ಮೊದಲನೇ ಸಾಲಿನಲ್ಲಿ ನಿಲ್ಲಿಸ್ಬೋದು ಅಂದರೆ ಕಸ್ತೂರಿ ನಿವಾಸ ಸಿನಿಮಾ ಕೂಡ ಮೊದಲ ಸಾಲಿನಲ್ಲಿ ನಿಲ್ಲುತ್ತೆ. ಅಂತಹ ಒಂದು ಅದ್ಭುತವಾದ ಸಿನಿಮಾ. ಈ ಸಿನಿಮಾ ತಯಾರಿ ಹಿಂದೆ ಹಲವು ರೋಚಕ ಘಟನೆಗಳಿದೆ. ಮೊದಲಿಗೆ ಈ ಸಿನಿಮಾವನ್ನು ಮಾಡಬೇಕು ಅಂತ ಇದ್ದಿದ್ದು ಶಿವಾಜಿ ಗಣೇಶನ್. ಅವಾಗಿನ್ನೂ ಕನ್ನಡದಲ್ಲಿ ಈ ಸಿನಿಮಾ ಮಾಡಬೇಕು ಅಂತ ಯಾರಿಗೂ ಐಡಿಯಾ ಇರೋದಿಲ್ಲ. ಶಿವಾಜಿ ಗಣೇಶನ್ ಅವರ ನಾಯಕತ್ವದಲ್ಲಿ ತಮಿಳಿನಲ್ಲಿ ಈ ಸಿನಿಮಾವನ್ನು ಮಾಡಬೇಕು ಅಂತ ಆಗಿರುತ್ತೆ. ಈ ಕಾದಂಬರಿಯನ್ನು ಬರೆದಂಥವರು ತಮಿಳಿನ ಬಾಲಸುಬ್ರಹ್ಮಣ್ಯಂ. ಆದರೆ ಶಿವಾಜಿ ಗಣೇಶನ್ ಅವರು ಈ ಕಥೆಯನ್ನು ಕೇಳಿದ ಮೇಲೆ ಕೊನೆಯಲ್ಲಿ ನಾಯಕ ಸತ್ತೋಗ್ತಾನೆ, ಇದ್ಯಾಕೋ ಟ್ರ್ಯಾಜಿಡಿ ಅನ್ಸ್ಬಿಡತ್ತೆ, ಬೇಡ ನಾನು ಮಾಡೋದಿಲ್ಲ ಈ ಸಿನಿಮಾ, ಬೇಡ ಮಾಡೋದು ಬೇಡ ಅಂತೇಳಿ ಡ್ರಾಪ್ ಮಾಡಿಬಿಡ್ತಾರೆ. ಆಗ ಆ ಕಾದಂಬರಿ ಹಾಗೆ ಉಳ್ಕೊಂಡಿರುತ್ತೆ ಕತೆ. ಕಡೆಗೆ ಆ ವಿಚಾರ ದೊರೆ ಭಗವಾನ್ ಮತ್ತು ಎಸ್ ಪಿ ವರದರಾಜ್ ಅವರು ಗೊತ್ತಾಗುತ್ತೆ. ಈ ರೀತಿ ಶಿವಾಜಿ ಗಣೇಶನ್ ಅವ್ರಿಗೆ ಒಂದು ಕಥೆಯನ್ನು ಬರೆದಿದ್ರು, ಆದರೆ ಶಿವಾಜಿ ಗಣೇಶನ್ ಅವರು ಒಪ್ಪಿಲ್ಲ, ಅದನ್ನು ನಾವೇ ಅಣ್ಣವ್ರನ್ನ ಹಾಕೊಂಡು ಮಾಡೋಣ ಅಂತ ಅವ್ರ ತಲೆಯಲ್ಲಿ ಐಡಿಯಾ ಬರುತ್ತೆ. ಅವರು ತಡ ಮಾಡೋದಿಲ್ಲ, ಸಡನ್ನಾಗಿ ಹೋಗಿ ಅಣ್ಣವ್ರಿಗೆ ಈ ವಿಚಾರವನ್ನು ಹೇಳ್ತಾರೆ. ವರದಪ್ಪ ಅವ್ರು ಹೇಳ್ತಾರಂತೆ ಅಣ್ಣವ್ರಿಗೆ, ಅಣ್ಣ ಶಿವಾಜಿ ಗಣೇಶನವರು ಒಂದು ಆ್ಯಕ್ಟ್ ಮಾಡಬೇಕಾಯಿತು ತಮಿಳ್ ಫಿಲಮು, ಬಾಲಸುಬ್ರಹ್ಮಣ್ಯವನ ರೈಟ್ರು ಅವ್ರು ಬರೆದಿರುವಂಥ ಕಾದಂಬರಿ, ಅವ್ರು ಯಾಕೋ ಬೇಡ ಅಂತ ಹೇಳ್ಬಿಟ್ರು, ನಾವು ಮಾಡ್ಬೋದು, ನಿಮಗೆ ಈ ಸಿನಿಮಾ ಸೂಟ್ ಆಗುತ್ತೆ ಮಾಡಿ ಅಂದ ತಕ್ಷಣ ಅಣ್ಣವರಿಗೆ ಒಂದು ರೀತಿ ಗಾಬರಿ, ಏ ಶಿವಾಜಿ ಗಣೇಶನ್ನೇ ಬೇಡ ಅಂತ ಹೇಳಿದ್ದಾರೆ, ನಾನು ಮಾಡಿದ್ರೆ ಹೇಗಿರುತ್ತಪ್ಪ, ಏ ಬೇಡ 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 ಅಂತ ದೊಡ್ಡ ನಟ ಮಹಾನ್ ನಟನೇ ಇದು ಬೇಡ ಈ ಸ್ಟೋರಿ ಅಂತ ಹೇಳಿದ್ಮೇಲೆ ನಾನು ಮಾಡಿದ್ರೆ ಚೆನ್ನಾಗಿರುತ್ತಾ ಬೇಡ ಅಂತ ಹೇಳ್ತಾರಂತೆ. ಕಡೆಗೆ ದೊರೆ ಭಗವಾನು, ಚಿ ಉದಯಶಂಕರ್ ಮತ್ತು ವರದಪ್ಪನವರು ಅಣ್ಣವ್ರನ್ನ ಒಪ್ಪಿಸ್ತಾರೆ. ಒಂದು ಸರಿ ಕತೆ ಕೇಳಿ ನೀವು ಆಮೇಲೆ ಡಿಸೈಡ್ ಮಾಡೋಣ ಅಂದಾಗ ಕಥೆಯನ್ನು ಕೇಳ್ಬಿಟ್ಟು ಅಣ್ಣವ್ರು ಇಂಪ್ರೆಸ್ ಆಗೋಗ್ತಾರೆ. ಆಯಿತು ಮಾಡ್ತೀನಿ ನಾನು, ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಕತೆ, ನೀವೆಲ್ಲ ಇಷ್ಟೊಂದು ಒತ್ತಡ ಹಾಕ್ತಾಯಿದ್ರಿ, ಕಥೆನೂ ಚೆನ್ನಾಗಿದೆ, ಆಯಿತು ಮಾಡೋಣ ಅಂತ ಹೇಳ್ತಾರೆ. ಸಡನ್ನಾಗಿ ಇವರು ಬಾಲಸುಬ್ರಹ್ಮಣ್ಯ ಅವ್ರ ಹತ್ರ ಹೋಗ್ತಾರೆ. ಯಾರು? ದೊರೆ ಭಗವಾನ್ ಮತ್ತು ವರದಪ್ಪನವರು. ಅವರಿಗೆ ಮೂವತ್ತೆರಡು ಸಾವಿರ ಏನೋ ಆ ಟೈಮ್ನಲ್ಲಿ, ಎಪ್ಪತ್ತೊಂದರಲ್ಲೇ ನೋಡಿ ಮೂವತ್ತೆರಡು ಸಾವಿರ ಕೊಟ್ಟು ಆ ಕಥೆಯ ರೈಟ್ಸನ್ನು ತಗೋತಾರೆ. ಅಲ್ಲಿಂದ ಸಿನಿಮಾದ ಕೆಲಸಗಳು ಶುರುವಾಗುತ್ತೆ. ದೊರೆ ಭಗವಾನ್ ಮತ್ತು ಕೆ ಸಿ ಎನ್ ಗೌಡ್ರು ಇವರ ಜಂಟಿನಲ್ಲಿ ಈ ಸಿನಿಮಾ ಶುರುವಾಗುತ್ತೆ, kasturinivasa. K C N ಗೌಡ್ರು ಮತ್ತು ದೊರೆ ಭಗವಾನ್ ಇಬ್ಬರು ಕೂಡ ಆ ಸಿನಿಮಾದ ಪಾರ್ಟ್ನರ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಬಹುಮುಖ್ಯವಾಗಿ ಕೆ ಸಿ ಎನ್ ಗೌಡ್ರೆ ಫೈನಾನ್ಷಿಯರು. ಅವರ ನಿರ್ಮಾಣದಲ್ಲಿ ಸಿನಿಮಾ ತಯಾರಿ ಶುರುವಾಗುತ್ತೆ. ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿನಿಮಾ ಮಾಡಬೇಕು ಅಂತ ಕೆಲಸಗಳು ಶುರುವಾಗುತ್ತೆ, ಶೂಟಿಂಗು ಶುರು ಆಗುತ್ತೆ. ದಿನ ಶೂಟಿಂಗ್ ನೋಡ್ತಾ ನೋಡ್ತಾ ಕೆ ಸಿ ಎನ್ ಗೌಡ್ರಿಗೆ ಎಂಥ ಅದ್ಭುತವಾದ ಕತೆ ನಾವು ಆಯ್ಕೆ ಮಾಡ್ಕೊಂಡ್ವಿ, ಭಾಳ ಚೆನ್ನಾಗಿದೆ, ಅಣ್ಣವ್ರು ಅತ್ಯುತ್ತಮ ನಟನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಏನೋ ಒಂಥರ ಖುಷಿ ಆಗುತ್ತಂತೆ ಕೆ ಸಿ ಎನ್ ಗೌಡ್ರಿಗೆ. ಮತ್ತು ಅವ್ರ ಮನಸ್ಸಿನಲ್ಲಿ ಇಂಥ ಒಂದು ಅದ್ಭುತ ಸಿನಿಮಾನ ನಾನು ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾಡಿಬಿಟ್ನಲ್ಲ, ಕಲ್ಲರಾಗಿ ಮಾಡಿದರೆ ತುಂಬ ಚೆನ್ನಾಗಿತ್ತು, ಈಗಲೂ ಕಾಲ ಮಿಂಚಿಲ್ಲ, ಅದೇನು ಖರ್ಚಾಗಿದೆಯೋ ಆದ್ರೆ ಆಗಲಿ, ಮತ್ತು ಹೊಸ್ದಾಗಿ ರೀಶೂಟ್ ಮಾಡೋಣ, ಕಲ್ಲರಲ್ಲಿ ಮಾಡೋಣ ಅಂತೇಳಿ ಅವ್ರ ಮೈಂಡಿಗೆ ಐಡಿಯಾ ಬರುತ್ತೆ. ದೊರೆ ಭಗವಾನ್ ಅವ್ರ ಹತ್ರ ಕೆ ಸಿ ಎನ್ ಗೌಡ್ರು ಈ ವಿಚಾರನ ಚರ್ಚೆ ಮಾಡ್ತಾರೆ. ಭಗವಾನ್, ಈ ಸಿನಿಮಾನ ಚಿತ್ರೀಕರಣ ಇಲ್ಲೇ ನಿಲ್ಲಿಸ್ಬಿಡಿ ಅಂದ ತಕ್ಷಣ ದೊರೆ ಭಗವಾನವ್ರಿಗೆ ಶಾಕು, ಯಾಕೆ ಗೌಡ್ರೆ ಅಂತ ಕೇಳ್ತಾರಂತೆ. ಇಲ್ಲ, ಇದು ನಾನು ಕಲ್ಲರಲ್ಲಿ ಮಾಡಬೇಕು ಈ ಸಿನಿಮಾನ, ನಂಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಬೇಡ, ಕಲ್ಲರಲ್ಲಿ ಮಾಡೋಣ, ಹೊಸ್ದಾಗಿ ಶೂಟ್ ಮಾಡೋಣ, ಅದೇನು ಖರ್ಚಾಗುತ್ತೆ ಆಗಲಿ ಬೇಕಾದರೆ ಅಂತ ಕೆ ಸಿ ಎನ್ ಗೌಡ್ರು ಹೇಳ್ತಾರಂತೆ. ದೊರೆ ಭಗವಾನ್ ಗಾಬರಿ, ನಾನು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಮುಗಿದಿದೆ, ಅಣ್ಣವರು ಅದ್ಭುತವಾದ ಅಭಿನಯ ಮಾಡಿದ್ದಾರೆ, ಮತ್ತೆ ನಾವು ಇದೇ ರೀತಿಯ ಆ್ಯಕ್ಟಿಂಗನ್ನು ಅವ್ರ ಕೈಲಿ ತೆಗಿಸ್ಬೇಕು, ಜೊತೆಗೆ ಎಷ್ಟೋ ದುಡ್ಡು ಖರ್ಚಾಗ್ಬಿಟ್ಟಿದೆ ಈಗಾಗಲೇ, ಸುಮ್ಮನೆ ದುಡ್ಡು ಖರ್ಚಲ್ವಾ, ವೇಸ್ಟ್ ಅಲ್ವಾ ಅಂತೇಳಿ ದೊರೆ ಭಗವಾನ್ ಅವ್ರು ಹೇಳ್ತಾರಂತೆ. ಆದರೂ ಕೆ ಸಿ ಎನ್ ಗೌಡ್ರು ಕೇಳೋದಿಲ್ಲ, ಇಲ್ಲ ನಾನು ಕಲ್ಲರಲ್ಲೇ ಮಾಡಬೇಕು, ಹೊಸ್ದಾಗಿ ಶೂಟಿಂಗ್ ಮಾಡೋಣ, ಅದೇನು ಖರ್ಚಾಗುತ್ತೆ ಆಗಲಿ ಬಿಡಿ ಅಂತ ಹೇಳ್ತಾರಂತೆ. ಆಗ ದೊರೆ ಭಗವಾನ್ ಅವ್ರಿಗೆ ಏನು ತೋಚ್ದೇನೆ ಕಡೆಗೆ ಹೋಗಿ ಅಣ್ಣವ್ರಿಗೆ ವಿಚಾರ ಹೇಳ್ತಾರೆ. ಆಗ ಭಗವಾನ್ ಅವರು, ಗೌಡ್ರೆ ಅಣ್ಣವ್ರು ಕರೀತಾ ಇದ್ದಾರೆ, ನೀವೇ ಅಣ್ಣವ್ರಿಗೊಂದು ಮಾತು ಹೇಳ್ಬಿಡಿ, ನಾನಂತೂ ಹೇಳೋಕ್ಕಾಗಲ್ಲ ಈ ವಿಚಾರನ, ಕೆ ಸಿ ಎನ್ ಗೌಡ್ರನ್ನ ಅಣ್ಣವ್ರ ಹತ್ರ ಕಳಿಸ್ಕೊಡ್ತಾರಂತೆ. ಆಗ ಅಣ್ಣವರು ಕೆ ಸಿ ಎನ್ ಗೌಡ್ರಿಗೆ ಕೇಳ್ತಾರಂತೆ, ಏನು ಗೌಡ್ರಿ ಯಾಕೆ ಸಿನಿಮಾ ಶೂಟಿಂಗ್ ಸ್ಟಾಪ್ ಮಾಡಿ ಅಂತ ಇದ್ದೀರಿ ಅಂತ ಹೇಳಿದ ತಕ್ಷಣವೇ ಅವ್ರ ಹತ್ರನೇ ಕೆ ಸಿ ಎನ್ ಗೌಡ್ರು ಇದನ್ನೇ ಹೇಳ್ತಾರಂತೆ, ಅಣ್ಣ ಇದು ಕಲ್ಲರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕಲ್ಲರಲ್ಲಿ ಮಾಡ್ಬೋಣ, ಅದ್ಭುತವಾದ ಕತೆ ಇದು ಅಂದಾಗ, ಅಲ್ಲಪ್ಪ ಸಿನಿಮಾ ಚೆನ್ನಾಗಿದ್ದರೆ ಕಲ್ಲರ್ ಆದ್ರೇನು ವೈಟ್ ಆ್ಯಂಡ್ ಬ್ಲ್ಯಾಕ್ ಆದ್ರೇನು ಜನ ನೋಡೇ ನೋಡ್ತಾರೆ, ನಲ್ವತ್ತು ಭಾಗದ ಶೂಟಿಂಗ್ ಮುಗಿದೋಗಿದೆ, ಸುಮ್ಮನೆ ವೇಸ್ಟ್ ಅಲ್ವಾ ದುಡ್ಡು, ನಿರ್ಮಾಪಕರಿಗೆ ನಿಮಗೆ ತೊಂದರೆ ಅಲ್ವಾ, ದಯವಿಟ್ಟು ಇದೊಂದು ಫುಲ್ಲು ಕಂಪ್ಲೀಟ್ ಮಾಡೋಣ, ವೈಟ್ ಆ್ಯಂಡ್ ಬ್ಲ್ಯಾಕೆ ನೆಕ್ಸ್ಟ್ ಯಾವ್ದಾರು ಸಿನಿಮಾನ ನಾವು ಕಲರ್ ಮಾಡೋಣ ಬಿಡಿ ಅಂತ ಹೇಳಿದ ತಕ್ಷಣವೇ ಅಣ್ಣವ್ರ ಮಾತಿಗೆ ಮರು ಮಾತಾಡ್ತಾ ಇರಲಿಲ್ಲ, ಯಾರೇ ಆದರೂ ಮರು ಮಾತಾಡ್ತಾ ಇರಲಿಲ್ವಂತೆ. ಅದೇ ರೀತಿ ಗೌಡರು ಕೂಡ ಅಣ್ಣವ್ರು ಹೇಳಿದ್ದಕ್ಕೆ ಆಯ್ತಣ್ಣ ಅಂತ ಒಪ್ಕೋತಾರೆ. ಒಲ್ಲದ ಮನಸ್ಸಿನಲ್ಲಿ ಅಣ್ಣವ್ರು ಹೇಳಿದ್ರಲ್ಲ ಅವ್ರ ಮಾತನ್ನು ತೆಗೆದಾಕೋಗಿಲ್ಲ, ಅವರು ಅವರೇ ಹೇಳ್ತಾ ಇದ್ದಾರೆ ಬೇಡ ಈಗ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಮಾಡೋಣ ಅಂತ ಅಂತ ಹೇಳ್ಬಿಟ್ಟು ಕೆ ಸಿ ಎನ್ ಗೌಡರು ಆಯ್ತಣ್ಣ ಅಂತೇಳಿ ಶೂಟಿಂಗ್ ಕಂಪ್ಲೀಟ್ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಿಲೀಸ್ ಆಗುತ್ತೆ. ಅದು ನಮ್ಮ ಬೆಂಗಳೂರಿನಲ್ಲಿ ಸಾಗರ್ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ, ಮೈಸೂರಿನಲ್ಲಿ ರಣಜಿತ್ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ. ಯಾವ ರೀತಿ ಅವಾಗ ಕಲೆಕ್ಷನ್ ಆಯಿತು ನಮ್ಮ ತಂದೆಯವರು ಈಗಲೂ ನೆನೆಸ್ಕೋತಾರೆ. ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ ಒಂದಿನದ ಎರಡು ದಿನ ಟಿಕೆಟ್ ಕೊಡ್ತಾಯಿದ್ರು, ಆದರೆ ಐದು ದಿನದ ಆರು ದಿನದ ಒಟ್ಟೊಟ್ಟಿಗೆ ಟಿಕೆಟ್ ಕೊಡುವಂತಹ ಸಂಪ್ರದಾಯ ಶುರುವಾಗಿದೆ ಕಸ್ತೂರಿ ನಿವಾಸದಲ್ಲಿ, ಅದು ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ. ಮೊದಲನೇ ವಾರ ಮಾಮೂಲಿ ಮೂರು ದಿನ ನಾಲ್ಕು ದಿನ ಈ ಥರ ಟಿಕೆಟ್ ಕೊಟ್ಟಿದ್ರು. ಎರಡನೇ ವಾರದ ನಂತರ ಆ ಸಿನಿಮಾದ ಕಲೆಕ್ಷನ್ ಮತ್ತಷ್ಟು ಏರಿಕೆ ಆಗಿಬಿಡುತ್ತೆ. ಅದ್ಭುತವಾಗಿ ಅಣ್ಣವ್ರು ಆ್ಯಕ್ಟಿಂಗ್ ಮಾಡಿದ್ದಾರೆ, ಹಾಡುಗಳೆಲ್ಲ ಅದ್ಭುತವಾಗಿದೆ, ಎಲ್ಲರ ಅಭಿನಯ ಕೂಡ ಅದ್ಭುತವಾಗಿದೆ ಅಂತೇಳಿ ಪಬ್ಲಿಸಿಟಿ ಆಗಿಬಿಡುತ್ತೆ. ಎರಡನೇ ವಾರದ ನಂತರ ಜನ ಸುನಾಮಿ. ಆಗ ಎರಡನೇ ವಾರದ ನಂತರ ನಮ್ಮ ರಣಜಿತ್ ಚಿತ್ರಮಂದಿರದಲ್ಲಿ ಈಗಲೂ ನಮ್ಮ ತಂದೆಯವರು ಹೇಳ್ತಾರೆ, ಇವತ್ತು ಐದು ದಿನದ ಕೊಟ್ಬಿಡೋದಂತೆ ಟಿಕೆಟು, ಮತ್ತೆ ಅದ್ರ ನಾಳೆ ಇನ್ನೂ ಐದು ದಿನದ್ದು ಅಡ್ವಾನ್ಸ್ ಬುಕ್ಕಿಂಗ್, ಮತ್ತೆ ಅದ್ರ ನಾಳೆ ಇನ್ನೊಂದು ನಾಲ್ಕು ದಿನದ್ದು, ಈ ರೀತಿ ನೂರು ದಿನಕ್ಕೆ ಎಪ್ಪತ್ತೈದು ದಿನಕ್ಕಂಟ ಅಡ್ವಾನ್ಸ್ ಬುಕ್ಕಿಂಗ್ ನಡೀತಾನೇ ಇತ್ತಂತೆ. ಆ ಥರ ಜನ ಸಾಗರ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಅಂದರೆ ಆ ಟೈಮ್ನಲ್ಲಿ ಕನ್ನಡ ಸಿನಿಮಾಗಳು ಹೋಗೋದೇ ಬಹಳ ಕಷ್ಟ. ಅದರಲ್ಲೂ ನೂರು ದಿನ ಐವತ್ತು ದಿನ ಹೋಗೋದು ಅಂದರೆ ಅದೇನೋ ಒಂದು ಅದ್ಭುತ ಅನ್ನೋ ಅಂಥ ಕಾಲ ಅದು. ಅಂತಹ ಕಾಲದಲ್ಲಿ ಕಸ್ತೂರಿ ನಿವಾಸ ಭರ್ಜರಿ ಇಪ್ಪತ್ತೈದು ವಾರಗಳ ಪ್ರದರ್ಶನ ಬೆಂಗಳೂರು ಸಾಗರ್ನಲ್ಲಿ ಮತ್ತು ಮೈಸೂರು ರಂಜಿತ್ ಇಪ್ಪತ್ತೈದು ವಾರಗಳ ಭರ್ಜರಿ ಪ್ರದರ್ಶನ. ಆ ಟೈಮ್ನಲ್ಲೂ ಸೂಪರ್ ಹಿಟ್ ಕಲೆಕ್ಷನ್. ಆಗ ಥಿಯೇಟ್ರ್ಗಳ ಅಭಾವ ಇರುತ್ತೆ, ಬೇರೆ ಚಿತ್ರಗಳಿಗೆ ಚಿತ್ರಮಂದಿರವನ್ನು ಬಿಟ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಕಲೆಕ್ಷನ್ ಇದ್ದರೂ ಕೂಡ ಕಸ್ತೂರಿ ನಿವಾಸವನ್ನು ಇಪ್ಪತ್ತೈದು ವಾರ ಆದಮೇಲೆ ತೆಗಿತಾರೆ. ಇಲ್ಲಾಂದರೆ ಕಸ್ತೂರಿ ನಿವಾಸ ಕೂಡ ಒಂದು ವರ್ಷಕ್ಕೂ ಹೆಚ್ಚು ದಿನಗಳ ಕಾಲ ಪ್ರದರ್ಶನವಾಗ್ತಿತ್ತು ಒಂದೇ ಚಿತ್ರಮಂದಿರದಲ್ಲಿ. ಆದರೆ ಆವಾಗ ಚಿತ್ರಮಂದಿರಗಳ ಬಹಳ ಸಮಸ್ಯೆ, ಬೇರೆ ಸಿನಿಮಾಗಳಿಗೂ ಬಿಟ್ಕೊಡ್ಬೇಕು, ಇದು ಇಪ್ಪತ್ತೈದು ವಾರ ಆಗಿದೆ, ಒಳ್ಳೆ ಲಾಭ ಬಂದಿದೆ, ಮತ್ತೆ ಯಾಕೆ ಅಂತ ಹೇಳ್ಬಿಟ್ಟು ಬೇರೆ ಸಿನಿಮಾಗೆ ಆ ಚಿತ್ರಮಂದಿರವನ್ನು ಬಿಟ್ಕೊಡ್ತಾರೆ. ಈಗಲೂ ಹೇಳ್ತಾರೆ ನಮ್ಮ ತಂದೆ, ಇಪ್ಪತ್ತೈದನೇ ವಾರದಲ್ಲೂ ಕೂಡ ಸೂಪರ್ ಹಿಟ್ ಕಲೆಕ್ಷನ್. ಜನ ಬೆಳಗ್ಗೆನೇ ಕಾಯ್ಕೊಂಡು ನಿಂತ್ಕೊಂಡ್ಬಿಡೋರಂತೆ, ಯಾವ ಶೋದಾರ ಟಿಕೆಟ್ ಸಿಗಲಿ ನಮಗೆ, ಒಟ್ಟಿನಲ್ಲಿ ಕಸ್ತೂರಿ ನಿವಾಸ ನೋಡ್ಕೊಂಡು ಹೋಗ್ಬೇಕು ಇವತ್ತು ಅಂಥೇಳಿ ಮೈಸೂರು ಸುತ್ತಮುತ್ತ ಇರೋ ಹಳ್ಳಿ ಹಳ್ಳಿಗಳು ತಾಲೂಕುಗಳಿಂದ ಕಸ್ತೂರಿ ನಿವಾಸವನ್ನು ನೋಡಲಿಕ್ಕೆ ಜನಸಾಗರ ನೆರಿತಾಯ್ತಂತೆ. ಕುಟುಂಬ ಸಮೇತರಾಗಿ ಆ ಸಿನಿಮಾವನ್ನು ಕಣ್ತುಂಬ್ಕೊಳ್ಳೋರು. ಎತ್ತಿನ ಗಾಡಿನಲ್ಲಿ ಬಂದು ಎತ್ತಿನ ಗಾಡಿ ಥಿಯೇಟ್ರ್ ಸುತ್ತ ಎತ್ತಿನ ಗಾಡಿ ನಿಂತ್ಕೊಂಡ್ರಂತೆ ಕಸ್ತೂರಿ ನಿವಾಸ ಟೈಮ್ನಲ್ಲಿ. ಆ ಥರ ಜನ. ಯಾವ್ದಾರ ಹಬ್ಬಗಳು ಬಂದ್ಬಿಟ್ರಂತೂ ಹಬ್ಬದ ನಾಳೆಯಿಂದ ಮೂರ್ನಾಲ್ಕು ದಿನ ಭರ್ಜರಿ ಕಲೆಕ್ಷನ್. ಆ ಥರ ಕಸ್ತೂರಿ ನಿವಾಸ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭರ್ಜರಿ ದಾಖಲೆಯನ್ನು ಮಾಡುತ್ತೆ. ಅಣ್ಣವರು ಫಸ್ಟು ಒಪ್ಪೋದಿಲ್ಲ, ನಾನು ಮಾಡೋದಿಲ್ಲ ಈ ಸಿನಿಮಾ, ಶಿವಾಜಿ ಗಣೇಶನ್ ಅವರೇ ಮಾಡಲಿಲ್ಲ ಅಂದ್ಬಿಟ್ರು ಅಂತ ಹೇಳ್ತಾರೆ. ಆದರೆ ವರದಪ್ಪನವರು ಮತ್ತು ದೊರೆ ಭಗವಾನ್ ಅವರ ಒತ್ತಡಕ್ಕೆ ಮಣಿದು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಅದು ಅದ್ಭುತವಾಗಿ ಮೂಡಿ ಬರುತ್ತೆ, ಅದ್ಭುತವಾದ ಕಲೆಕ್ಷನ್ ಮಾಡಿಕೊಡುತ್ತೆ. ಮತ್ತು ಅಣ್ಣವರ ಅಭಿನಯ ಇವತ್ತಿಗೂ ಕೂಡ ಆ ಸಿನಿಮಾದಲ್ಲಿ ಅಣ್ಣವರ ಆ್ಯಕ್ಟಿಂಗ್ ನೋಡಿ ಬೇಕಾದ್ರೆ ನೀವು ಸೂಕ್ಷ್ಮವಾಗಿ ಗಮನಿಸಿ, ಅಣ್ಣವರ ಕೈಗಳು ಎರಡು ಕೂಡ ಯಾವಾಗಲೂ ಮುಚ್ಚಿದಂಗೆ ಇರುತ್ತೆ, ಭೂಮಿ ನೋಡ್ತಾ ಇರೋ ಥರನೇ ಇರುತ್ತೆ ಎಲ್ಲ ಸೀನಲ್ಲೂ. ಎಲ್ಲೋ ಒಂದೊಂದು ಸೀನು ಸ್ವಲ್ಪ ಮೇಲೆತ್ಬೋದು ಕೈನ ಅವರು, ಆದರೆ ಫಸ್ಟಿಂದ ಕೊನೆ ತನಕ ಅಣ್ಣವರ ಕೈ ಆ ಸಿನಿಮಾದಲ್ಲಿ ಕಂಪ್ಲೀಟಾಗಿ ಆಕಾಶವನ್ನು ನೋಡೋದಿಲ್ಲ. ಇದನ್ನ ಆಗ ಎಲ್ಲರೂ ಸೂಕ್ಷ್ಮವಾಗಿ ಗಮನಿಸ್ತಾರಂತೆ ಅಣ್ಣವರ ಅಭಿಮಾನಿಗಳು, ಚಿತ್ರರಂಗದವರು, ಅಣ್ಣವ್ರ ಎಂಥ ಅಭಿನಯನಯ ಈ ಸಿನಿಮಾದಲ್ಲಿ. ಅವರು ಕೊಡಗೈ ದಾನಿ, ಅವರು ಯಾವಾಗಲೂ ಭೂಮಿಯನ್ನೇ ನೋಡ್ತಾ ಇರುತ್ತೆ ಅವ್ರ ಕೈ. ಒಂದು ಟೈಮ್ನಲ್ಲೂ ಆ ಸಿನಿಮಾದಲ್ಲಿ ಕಂಪ್ಲೀಟಾಗಿ ಆಕಾಶವನ್ನು ಅವರ ಹಸ್ತ ನೋಡೋದೇ ಇಲ್ಲ. ಅವ್ರು ಯಾವ ರೀತಿ ತಲ್ಲೀನರಾಗಿದ್ದರು ಆ್ಯಕ್ಟಿಂಗ್ನಲ್ಲಿ ಅನ್ನೋದು ಈ ಒಂದು ವಿಚಾರದಿಂದನೇ ಸ್ಪಷ್ಟವಾಗಿ ಗೊತ್ತಾಗುತ್ತಲ್ವ ಅಂತೇಳಿ ಆಗ ಅದ್ರ ಬಗ್ಗೆನೇ ಮಾತುಕತೆ. ಮತ್ತು ಈ ಸಿನಿಮಾ ಕನ್ನಡದಲ್ಲಿ ಸೂಪರ್ ಡೂಪರ್ ಹಿಟ್ ಆಗ್ತಿದ್ದಾಗೇ ಶಿವಾಜಿ ಗಣೇಶನ್ ಅವರು, ಏನಿದು ನಾನು ಬೇಡ ಅಂದಿದ್ದ ಸ್ಟೋರಿ ಈ ಥರ ಹೋಗ್ತಾ ಇದೆ, ಅದು ನನ್ನ ತಮ್ಮ ಮಾಡಿರೋ ಸಿನಿಮಾ, ಅದು ಇಷ್ಟು ಅದ್ಭುತವಾಗಿ ಹೋಗ್ತಾ ಇದೆಯಲ್ಲ ಅಂತೇಳಿ ಅವರು ಆ ಸಿನಿಮಾ ನೋಡಬೇಕು ಅಂತೇಳಿ ಮದ್ರಾಸ್ನಲ್ಲಿ ಆ ಸಿನಿಮಾವನ್ನು ನೋಡೋಕ್ಕೆ ಅರೇಂಜ್ ಆಗುತ್ತೆ. ಆ ಸಿನಿಮಾವನ್ನು ನೋಡ್ಬಿಟ್ಟು ಶಿವಾಜಿ ಗಣೇಶನ್ ಅವರು ಅಣ್ಣವ್ರನ್ನ ತಪ್ಕೊಂಡು ಹತ್ಬಿಡ್ತಾರಂತೆ ಥಿಯೇಟ್ರ್ ಒಳಗಡೆ. ಎಂಥ ಆ್ಯಕ್ಟಿಂಗ್ ಮಾಡಿದ್ಯಾ ತಮ್ಮ ನೀನು, ನಾನು ಇಂಥ ಸಿನಿಮಾವನ್ನು ಮಾಡಲಿಲ್ವಲ್ಲ ಬಿಡು, ನಾನು ಮಾಡದೇ ಇರೋದೇ ಒಳ್ಳೇದಾಯಿತು, ನೀನು ಮಾಡಿ ಅದ್ಭುತವಾದ ಅಭಿನಯವನ್ನು ಮಾಡಿಬಿಟ್ಟೆ ಅಂತೇಳಿ ಅಣ್ಣವ್ರನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಮತ್ತು ಈ ಸಿನಿಮಾನ ನಾನು ರೀಮೇಕ್ ಮಾಡ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಮಿಳಿನಲ್ಲಿ ಈ ಸಿನಿಮಾ ರೀಮೇಕ್ ಆಗುತ್ತೆ. ಆಗ ಶಿವಾಜಿ ಗಣೇಶನ್ ಅವರು ಅದರಲ್ಲಿ ನಾಯಕರಾಗಿ ಆ್ಯಕ್ಟ್ ಮಾಡ್ತಾರೆ. ಮತ್ತು ಎಪ್ಪತ್ತ ನಾಲ್ಕರಲ್ಲಿ ಹಿಂದಿಗೂ ಕೂಡ ಈ ಸಿನಿಮಾ ರೀಮೇಕ್ ಆಗುತ್ತೆ. ಶಿವಾಜಿ ಗಣೇಶನ್ ಅವರು ಅವ್ರ ಸಿನಿಮಾ ಬಂದ ಮೇಲೆ ಹೇಳ್ತಾರಂತೆ, ತಂಬಿ ನಾನು ಕೂಡ ಇಂಥ ಆ್ಯಕ್ಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ, ಅಂತ ಅದ್ಭುತವಾದ ಆ್ಯಕ್ಟಿಂಗ್ ಮಾಡಿದ್ಯಾ, ನನ್ನ ಕೈಲೂ ಆಗಲಿಲ್ಲ ಅಂತೇಳಿ ಆಗಲೂ ಕೂಡ ಅಣ್ಣವರ ಆ್ಯಕ್ಟಿಂಗನ್ನು ಹಾಡಿ ಹೊಗಳ್ತಾರಂತೆ. ಈ ರೀತಿ ಕಸ್ತೂರಿ ನಿವಾಸ ಸಿನಿಮಾದ ಹಿಂದೆ ಹಲವು ರೋಚಕ ಕಥೆಗಳಿದೆ. ಅಣ್ಣವರು ಬೇಡ ಅಂದಿದ್ರು, ಶಿವಾಜಿ ಗಣೇಶನವರು ಮಾಡಲ್ಲ ಅಂತೇಳಿದರು. ಆದರೆ ಆ ಸಿನಿಮಾ ಅದ್ಭುತವನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಮತ್ತು ಕೆ ಸಿ ಎನ್ ಗೌಡ್ರ ಮನಸ್ಸಿನಲ್ಲಿ ಒಂದು ಕೊರಗಿರುತ್ತೆ, ನಾನು ಇಂಥ ಒಂದು ಅದ್ಭುತವಾದ ಸಿನಿಮಾನ ಕಲ್ಲರಲ್ಲಿ ಮಾಡಲಿಲ್ವಲ್ಲ ಅಂತ. ಆ ಬೇಸರವನ್ನು ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರಿದೂಗಿಸ್ಕೊಡ್ತಾರೆ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಸ್ತೂರಿ ನಿವಾಸ ಸಿನಿಮಾವನ್ನು ಕಲ್ಲರ್ನಲ್ಲಿ ಬಿಡುಗಡೆ ಮಾಡ್ತಾರೆ. ಅದು ಕೆ ಸಿ ಎನ್ ಗೌಡರ ಕನಸಿನ ಪ್ರಾಜೆಕ್ಟ್. ಕಲ್ಲರ್ನಲ್ಲಿ ನಾನು ಕಸ್ತೂರಿ ನಿವಾಸ ಮಾಡಬೇಕು ಅಂತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಸ್ತೂರಿ ನಿವಾಸ ಕಲ್ಲರ್ನಲ್ಲಿ ಬಿಡುಗಡೆ ಆಗುತ್ತೆ. ಆಗಲೂ ಕೂಡ ಯಾವ ರೀತಿ ಅದ್ಭುತವಾದ ಕಲೆಕ್ಷನ್ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಬೆಂಗಳೂರಿನಲ್ಲಿ ಭೂಮಿಕಾ ಮೇನ್ ಥಿಯೇಟ್ರು, ಮೈಸೂರಿನಲ್ಲಿ ವುಡ್ಲ್ಯಾಂಡ್ಸ್ ಮೇನ್ ಥಿಯೇಟ್ರು ಬರುತ್ತೆ. ಆಗಲೂ ಕೂಡ ಐವತ್ತು ದಿನಗಳ ಪ್ರದರ್ಶನ ಹಲವು ಚಿತ್ರಮಂದಿರಗಳಲ್ಲಿ. ವುಡ್ಲ್ಯಾಂಡ್ಸ್ನಲ್ಲಿ ನಾಲ್ಕನೇ ವಾರದಲ್ಲೂ ಮ್ಯಾಟ್ನಿ ಫಸ್ಟ್ ಶೋ ಫುಲ್ ಆಗುತ್ತೆ ಭಾನುವಾರ. ಆ ಥರ ಅದ್ಧೂರಿ ಕಲೆಕ್ಷನ್ ಆಯಿತು. ರಿಲೀಸ್ ಆದ ವಸ್ತ್ರಲ್ಲೂ ಕೂಡ ಲಾಭ ಬರುತ್ತೆ. ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಲ್ಲರ್ ಮಾಡೋಕ್ಕೆ ಎರಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಆ ಕೋಟ್ಯಾಂತರ ರೂಪಾಯಿ ಜೊತೆಗೆ ಮತ್ತಷ್ಟು ಲಾಭವನ್ನು ತಂದು ಕೊಡುತ್ತೆ kasturinivasa. ಕೆ ಸಿ ಎನ್ ಗೌಡರು ತಮ್ಮ ಆಸೆಯನ್ನು ಪೂರೈಸ್ಕೋತಾರೆ. ಮತ್ತು ಕಸ್ತೂರಿ ನಿವಾಸ ಸಿನಿಮಾ ಸಂದರ್ಭದಲ್ಲಿ ಪ್ರದರ್ಶನ ಆಗ್ತಿದ್ದಂಥ ಸಂದರ್ಭದಲ್ಲಿ ಅಣ್ಣವ್ರು ಯಾವ ರೀತಿ ಕೋಟ್ ಹಾಕೊಂಡಿರ್ತಾರೋ, ಅದೇ ಕೊನೆ ಸಾಂಗ್ ಇದೆ ನೋಡಿ, ಟ್ರಾಜಿಡಿ ಸಾಂಗ್ ಇದೆಯಲ್ಲ, ಗಡ್ಡ ಬಿಟ್ಕೊಂಡು ಅಣ್ಣವರು ಅದೇ ರೀತಿ ಕಪ್ಪು ಕೋಟನ್ನು ಹಾಕ್ಕೊಂಡು ಅದೇ ರೀತಿ ಗಡ್ಡವನ್ನು ಬಿಟ್ಕೊಂಡು ಅದೇ ಗೆಟಪ್ನಲ್ಲಿ ನೂರಾರು ಜನ ಸಿನಿಮಾವನ್ನು ನೋಡ್ತಿದ್ರಂತೆ. ಸಿನಿಮಾದ ಕಾಸ್ಟ್ಯೂಮ್ ಕೂಡ ಅಭಿಮಾನಿಗಳನ್ನು ಸೆಳೆದ್ಬಿಟ್ಟಿರ್ತದೆ. ಅಣ್ಣವ್ರು ಹಾಕಿದಂತಹ ಬಟ್ಟೆನೇ ಹಾಕೊಂಡು ಎಷ್ಟೋ ಜನ ಬರ್ತಿದ್ರಂತೆ. ಅಣ್ಣವ್ರ ಥರನೇ ಗಡ್ಡ ಲೈಟಾಗಿ ಗಡ್ಡ ಬಿಟ್ಬಿಟ್ಟು ಸಿನಿಮಾವನ್ನು ನೋಡಿ ಆನಂದಿಸ್ತಾ ಇದ್ರು. ಮತ್ತು ನೀ ಬಂದು ನಿಂತಾಕ ಆ ಸಾಂಗಿಗೆ ಪ್ರತಿ ಭಾನುವಾರ ಕಾಸಿನ ಸುರಿಮಳೆ ಗ್ಯಾರಂಟಿ ಅಂತೆ ನಮ್ಮ ಚಿತ್ರಮಂದಿರದಲ್ಲಿ. ಅಣ್ಣವರ ಒಂದು ಸ್ಲೋ ಆಗಿ ಡ್ಯಾನ್ಸ್ ಆಡೋದು ಅದೇ ಅಭಿಮಾನಿಗಳು ಎಲ್ಲಿಲ್ಲದ ಪುಳಕ. ಸಾಂಗನ್ನು ತುಂಬ ಎಂಜಾಯ್ ಮಾಡ್ಕೊಂಡು ಅಭಿಮಾನಿಗಳು ನೋಡ್ತಾಯಿದ್ರು. ಕಾಸಿನ ಸುರಿಮಳೆಯನ್ನೇ ಸುರಿಸೋರು. ಎಲ್ಲ ಸಾಂಗ್ಸ್ಗಳು ಕೂಡ ಅದರಲ್ಲಿ ಅದ್ಭುತವಾಗಿತ್ತು. ಅಣ್ಣವರ ನಟನೆ ಅಂತೂ ಅದ್ಭುತವಾಗಿತ್ತು. ಆ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗದ ಒಂದು ಮಾಸ್ಟರ್ ಪೀಸ್ ಅಂತಾನೆ ಹೇಳ್ಬೋದು.